ಅಮೆರಿಕದ ಸಂಧಾನವನ್ನ ಭಾರತ ಒಪ್ಪಿಕೊಂಡಿದ್ಯಾಕೆ? ಪತರಗುಟ್ಟಿದ ಪಾಕ್ ಅಮೆರಿಕ ಕಾಲಿಗೆ ಎರಗಿದ್ಯಾಕೆ? ಆಪರೇಷನ್ ಸಿಂಧೂರ್ ಇದೊಂದು ಇದೊಂದೇ ಹೆಸರು ಕೇಳಿದ್ರೆ ಸಾಕು, ಪಾಕಿಸ್ತಾನ ಇದೀಗ ಕೊರೆಯುವ ಚಳಿಯಲ್ಲಿಯೂ ಪತರಗುಟ್ಟಿ ಬೆವರ್ತಾ ಇದೆ. ಹೌದು, ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಪ್ರವಾಸಿಗರ ಹತ್ಯೆ ಬಳಿಕ ಪ್ರತೀಕಾರಕ್ಕೆ ಮುಂದಾಗಿದ್ದ ಭಾರತ ಉಗ್ರವಾದದ ತವರು ಪಾಕಿಸ್ತಾನವನ್ನ ಇನ್ನೆಂದಿಗೂ ಮೇಲೆ ಏಳದಂತೆ ಬಗ್ಗು ಬಡಿಯುವ ಶಪಥವನ್ನ ಮಾಡಿತ್ತು. ಇತಿಹಾಸದಲ್ಲೇ ಮೊದಲ ಬಾರಿ ಪಾಕ್ನ ಇಸ್ಲಾಮಾಬಾದ್, ಲಾಹೋರ್, ಕರಾಚಿ, ರಾವಲ್ಪಿಂಡಿಗೆ ನುಗ್ಗಿ ಹೊಡೆಯಲಾಗಿತ್ತು. ಅಷ್ಟೇ, ಪಾಕ್ ವಿಲ ವಿಲ ಒದ್ದಾಡುತ್ತಲೇ ಸರ್ವನಾಶದಿಂದ ಬಚಾವ್ ಮಾಡುವಂತೆ ಅಮೆರಿಕದ ಕಾಲಿಗೆ ಎರಗಿತ್ತು. ಅಣ್ವಸ್ತ್ರ ಸಮರದ ತಯಾರಿ ಆರಂಭಿಸಿತ್ತ ಪಾಕ್. ಭಾರತೀಯ ಸೇನೆಗೆ ಸಿಕ್ಕಿತ್ತ ಆ ದೊಡ್ಡ ಸುಳಿವು. ಯಾವಾಗ ಭಾರತ ಮನೆಯೊಳಗೆ ನುಗ್ಗಿ ರಣಬೇಟೆ ಆಡೋಕೆ ಶುರು ಮಾಡ್ತೋ, ಪಾಪರ್ ಪಾಕ್ ಸಾವು ಬದುಕಿನ ನಡುವಿನ ರೋಗಿಯಂತೆ ವೆಂಟಿಲೇಟರ್ ಸೇರಿಬಿಡ್ತು. ಅದರಲ್ಲೂ ಪಾಕ್ ಸೇನಾ ನೆಲೆಯ ಹೆಡ್ ಆಫೀಸ್ ಇರುವ ರಾವಲ್ಪಿಂಡಿಯಲ್ಲಿಯೇ ಯಾವಾಗ ಬಾಂಬ್ ಸ್ಫೋಟಿಸ್ತೋ ಪಾಕ್ ಕಂಗಾಲಾಗಿ ಬಿಡ್ತು. ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ ಮನೆಯಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿಯೇ ಸ್ಫೋಟ ಘಟಿಸಿತ್ತು. ಅಷ್ಟೇ ಅಲ್ಲ, ಪಾಕ್ನ ಅಣ್ವಸ್ತ್ರ ಕಮಾಂಡ್ ಸೆಂಟರ್ ಸನಿಹದಲ್ಲಿಯೇ ಈ ದಾಳಿಯಾಗಿತ್ತು. ಇದರ ನಡುವೆ ಪಾಕ್ ಅಣ್ವಸ್ತ್ರ ಸಂಗ್ರಹಿಸಿಟ್ಟಿರುವ ಸರ್ಗೋಡಾದ ಕಿರಾನಾ ಬೆಟ್ಟ ಭಾರತದ ನೆಕ್ಸ್ಟ್ ಟಾರ್ಗೆಟ್ ಆಗಿತ್ತು. ಇದನ್ನ ಅರಿತ ಅಮೆರಿಕ ಮುಂದಾಗುವ ದೊಡ್ಡ ಅನಾಹುತವನ್ನ ತಪ್ಪಿಸುವ ನಿಟ್ಟಿನಲ್ಲಿ ಭಾರತದ ಪ್ರಧಾನಿಗೆ ಕರೆ ಮಾಡಿತ್ತು. ಕಿರಾಣ ಅಣ್ವಸ್ತ್ರಗಾರ ನಿರ್ಮಾಣಕ್ಕೆ ಅಮೆರಿಕ ನೆರವು, ಕಮಾಂಡ್ ಕಂಟ್ರೋಲ್ ಸಭೆಗೆ ಪಾಕ್ ನಡೆಸಿತ್ತು ಸಿದ್ಧತೆ. ಕಿರಾಣ ಬೆಟ್ಟದಲ್ಲಿರುವ ಪಾಕ್ ಅಣ್ವಸ್ತ್ರಗಾರ ನಿರ್ಮಾಣಕ್ಕೆ ಖುದ್ದು ಅಮೆರಿಕ ನೆರವನ್ನ ನೀಡಿತ್ತು. ಈ ಜಾಗವೇ ಭಾರತದ ಮುಂದಿನ ಟಾರ್ಗೆಟ್ ಅನ್ನೋದು ಹಿರಿಯಣ್ಣನಿಗೂ ಅರಿವಾಗಿತ್ತು. ಇದರ ನಡುವೆ ಪಾಕಿಸ್ತಾನ ತನ್ನ ಬತ್ತಳಿಕೆಯ ಕಟ್ಟ ಕಡೆಯ ಅಸ್ತ್ರ ಅಣ್ವಸ್ತ್ರವನ್ನ ಭಾರತದ ಮೇಲೆ ಪ್ರಯೋಗಿಸಲು ಚಿಂತನೆ ಆರಂಭಿಸಿತ್ತು. ಇದಕ್ಕಾಗಿ ಕಮಾಂಡ್ ಕಂಟ್ರೋಲ್ ಸಭೆಗೂ ಪ್ಲಾನಿಂಗ್ ಅನ್ನ ಶುರುವಾಗಿತ್ತು. ಅಣ್ವಸ್ತ್ರ ಸಾಗಣೆ ಚಟುವಟಿಕೆಗಳು ಪಾಕ್ನಲ್ಲಿ ಆರಂಭವಾಗಿದ್ವು. ಈ ಮಾಹಿತಿ ಭಾರತೀಯ ಗುಪ್ತಚರ ವಿಭಾಗದ ಮೂಲಕ ದೆಹಲಿ ತಲುಪಿತ್ತು. ಇದೇ ಸಂದರ್ಭದಲ್ಲಿಯೇ ಖುದ್ದು ಅಮೆರಿಕ ಉಪಾಧ್ಯಕ್ಷ JD VANCE ಪ್ರಧಾನಿ ಮೋದಿಗೆ ಕರೆ ಮಾಡಿದ್ರು. ಯುದ್ಧ ಸಾಕು ಅನ್ನುವ ವಿಚಾರವನ್ನ ಮನವರಿಕೆ ಮಾಡಿದ್ರು. ಪರಮಾಣು ಯುದ್ಧದ ಅಪಾಯದ ಮುನ್ಸೂಚನೆ ನೀಡುವ ಮೂಲಕ ಎರಡೂ ದೇಶಗಳ ನಡುವಿನ ಕದನಕ್ಕೆ ಅಮೆರಿಕ ಪೂರ್ಣ ವಿರಾಮವನ್ನ ಇಡಿಸಿತ್ತು.
But Pak ವಿರುದ್ಧ ಸಮರ ನಿಲ್ಲಿಸುವ ಇರಾದೆ ತೋರದ ಮೋದಿ ಅಂತಿಮವಾಗಿ ಅಮೆರಿಕ ಉಪಾಧ್ಯಕ್ಷರ ಮನವೊಲಿಕೆ ನಂತರವೇ ತಮ್ಮ ನಿಲುವನ್ನ ಬದಲಿಸಿದ್ರು ಎನ್ನಲಾಗ್ತಾ ಇದೆ. ಏನೇ ಆಗ್ಲಿ, ಸಾಮೂಹಿಕ ನಾಶದ ಅಣ್ವಸ್ತ್ರ ಪ್ರಯೋಗದ ಚಿಂತನೆ ನಡೆಸಿದ್ದ ಪಾಕ್ಗೆ ಅಮೆರಿಕ ಮೂಗುದಾರ ಹಾಕಿದೆ. ಇದರ ನಡುವೆ ಸರ್ವನಾಶದ ಹೆಬ್ಬಾಗಿಲಿಗೆ ಬಂದು ನಿಂತಿದ್ದ ಪಾಕ್ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಂಡಿದೆ. ಆದ್ರೆ PHALGAM ದಾಳಿಕೋರರ ಅಂತ್ಯವಾಗುವವರೆಗೂ ಹಿಂದೂಸ್ತಾನಿಗಳ ಪ್ರತೀಕಾರ ಶಮನವಾಗೋದಿಲ್ಲ. Special desk, Karnataka News Beat.